ಎಲ್ಲರಿಗೂ ನಮಸ್ಕಾರಗಳು. ಪಾಠ ಮೂರು, ಗಾಂಧೀಜಿಯ ಬಾಲ್ಯ. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಬಿಟ್ಟ ಸ್ಥಳ ತುಂಬಿರಿ. ಮಹಾತ್ಮ ಗಾಂಧೀಜಿಯವರ ಆತ್ಮಕಥೆಯ ಹೆಸರು ನನ್ನ ಸತ್ಯ ಸತ್ಯಾನ್ವೇಷಣೆ. ಗಾಂಧೀಜಿಯವರ ಪರೀಕ್ಷೆಯಲ್ಲಿ ತಪ್ಪಾಗಿ ಬರೆದ ಪದ ಕೆಟಲ್. ಗಾಂಧೀಜಿಯವರ ಬಾಲ್ಯದಲ್ಲಿ ಓದಿದ ಮೊದಲ ಪುಸ್ತಕ ಶ್ರವಣ ಪಿತೃಭಕ್ತಿ. ಬಾಲ್ಯದಲ್ಲಿ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ ನಾಟಕದ ಹೆಸರು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಗಾಂಧೀಜಿಯವರು ಪರೀಕ್ಷೆಯಲ್ಲಿ ಕಾಪಿ ಮಾಡುವಂತೆ ಉಪಾಧ್ಯಾಯರು ಏಕೆ ಸೂಚಿಸಿದರು? ಗಾಂಧೀಜಿಯವರ ಪರೀಕ್ಷೆಯಲ್ಲಿ ಬರೆದ ಕೆಟಲ್ ಎಂಬ ಶಬ್ದ ತಪ್ಪಾಗಿರುವುದರಿಂದ ತಪ್ಪಾಗಿರುವುದರಿಂದ ಉಪಾಧ್ಯಾಯರು ಕಾಪಿ ಮಾಡುವಂತೆ ಸೂಚಿಸಿದರು. ಉಪಾಧ್ಯಾಯರು ಸೂಚಿಸಿದ್ದ ಗಾಂಧೀಜಿ ಪರೀಕ್ಷೆಯಲ್ಲಿ ಕಾಪಿ ಮಾಡಲಿಲ್ಲ ಏಕೆ? ಪರೀಕ್ಷೆಯಲ್ಲಿ ಕಾಪಿ ಮಾಡುವುದು ತಪ್ಪು ಎನಿಸಿತ್ತು, ಆದ್ದರಿಂದ ಗಾಂಧೀಜಿ ಕಾಪಿ ಮಾಡಲಿಲ್ಲ. ಉಪಾಧ್ಯಾಯರು ವಿದ್ಯಾರ್ಥಿಗಳಿಗೆ ಕಾಪಿ ಮಾಡಲು ಸೂಚಿಸುವುದು ಸರಿಯಲ್ಲ ಏಕೆ? ವಿದ್ಯಾರ್ಥಿಗಳು ಕಾಪಿ ಮಾಡದಂತೆ ನೋಡಿಕೊಳ್ಳುವುದು ಉಪಾಧ್ಯಾಯರ ಕರ್ತವ್ಯ, ಆದ್ದರಿಂದ ಕಾಪಿ ಮಾಡಲು ಸೂಚಿಸುವುದು ಸರಿಯಲ್ಲ. ಗಾಂಧೀಜಿಯವರಿಗೆ ಕಾಪಿ ಮಾಡಲು ಹೇಳಿದ ಉಪಾಧ್ಯಾಯರ ಮೇಲೆ ಗೌರವ ಏಕೆ ಕಡಿಮೆ ಆಗಲಿಲ್ಲ? ಹಿರಿಯರ ದೋಷಗಳನ್ನು ಎತ್ತಿ ತೋರಿಸದೇ ಇರುವುದು ಗಾಂಧೀಜಿಯವರ ಸ್ವಭಾವವಾಗಿತ್ತು, ಆದ್ದರಿಂದ ಉಪಾಧ್ಯಾಯರ ಮೇಲೆ ಗೌರವ ಕಡಿಮೆ ಆಗಲಿಲ್ಲ. ಗಾಂಧೀಜಿಯವರಿಗೆ ಬಾಲ್ಯದಲ್ಲಿದ್ದ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳ್ಯಾರು? ಗಾಂಧೀಜಿಯವರಿಗೆ ಬಾಲ್ಯದಲ್ಲಿ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳು ಶ್ರವಣಕುಮಾರ ಮತ್ತು ರಾಜ ಹರಿಶ್ಚಂದ್ರ. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಗಾಂಧೀಜಿಯವರ ಬಾಲ್ಯದ ಸ್ವಭಾವಗಳ್ಯಾವ್ಯಾವು? ಗಾಂಧೀಜಿಯವರ ಬಾಲ್ಯದ ಆ ಕಾಲದಲ್ಲಿ ಶಿಕ್ಷಕರ ಶಿಕ್ಷಕರಿಗಾಗಲಿ ಸ್ನೇಹಿತರಿಗಾಗಲಿ ಸುಳ್ಳು ಹೇಳುತ್ತಿರಲಿಲ್ಲ. ಬಹಳ ನಾಚಿಕೆ ಸ್ವಭಾವದವರಾಗಿದ್ದರು. ಯಾರ ಜೊತೆಗೂ ಸೇರುತ್ತಿರಲಿಲ್ಲ. ಪುಸ್ತಕ ಪಾಠಗಳೇ ಇವರ ಗೆಳೆಯರು. ಯಾರಾದರೂ ಕುಚೋದ್ಯ ಮಾಡುವುದು ಎಂಬ ಭಯವಿತ್ತು. ಯಾರೊಂದಿಗೂ ಮಾತನಾಡುವ ಧೈರ್ಯ ಇರಲಿಲ್ಲ. ಶಾಲೆ ಮುಗಿಯುತ್ತಲೇ ಮನೆಗೆ ಓಡುತ್ತಿದ್ದರು. ಗಾಂಧೀಜಿಯವರಿಗೆ ಪರೀಕ್ಷೆಯಲ್ಲಿ ಕಾಪಿ ಮಾಡುವಂತೆ ಉಪಾಧ್ಯಾಯರು ಯಾವ ರೀತಿ ಸೂಚಿಸಿದರು? ಗಾಂಧೀಜಿಯವರಿಗೆ ಪರೀಕ್ಷೆಯಲ್ಲಿ ಉಪಾಧ್ಯಾಯರು ತಮ್ಮ ಪಾದರಕ್ಷಕರ ತುದಿಯಿಂದ ಎಚ್ಚರಿಸಲು ಪ್ರಯತ್ನಿಸಿದರು. ಮುಂದಿನ ಹುಡುಗನ ಸ್ಲೇಟನ್ನು ನೋಡಿಕೊಂಡು ತಪ್ಪನ್ನು ತಿದ್ದಿಕೊಳ್ಳಬೇಕೆಂಬ ಅವರ ಉದ್ದೇಶವಾಗಿತ್ತು. ಶ್ರವಣನ ಪಿತೃಭಕ್ತಿ ನಾಟಕದಲ್ಲಿನ ಯಾವ ಅಂಶ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿತ್ತು? ಶ್ರವಣ ತನ್ನ ಕುರುಡು ತಂದೆ ತಾಯಿಗಳನ್ನು ಅಡ್ಡೆಯಲ್ಲಿ ಕೂರಿಸಿಕೊಂಡು ಅದನ್ನು ಹೆಗಲಿನ ಮೇಲೆ ಹೊತ್ತುಕೊಂಡು ಯಾತ್ರೆಗಾಗಿ ಹೋಗುತ್ತಿದ್ದ. ಅದು ಗಾಂಧೀಜಿ ಅಂತರಂಗದಲ್ಲಿ ಶಾಶ್ವತವಾಗಿ ಅಂಕಿತವಾಯಿತು. ತಂದೆ ತಾಯಿಗಳ ಸೇವೆ ಮಾಡಬೇಕೆಂಬ ಆದರ್ಶ ಅವರ ಮೇಲೆ ಪ್ರಭಾವ ಬೀರಿತು. ಹರಿಶ್ಚಂದ್ರ ನಾಟಕ ಗಾಂಧೀಜಿಯವರ ಮನಸ್ಸಿನಲ್ಲಿ ಯಾವ ರೀತಿ ಸ್ಫೂರ್ತಿ ತುಂಬಿತ್ತು? ಹರಿಶ್ಚಂದ್ರನಂತೆ ಎಲ್ಲರೂ ಏಕೆ ಸತ್ಯವಂತರಾಗಬಾರದು? ಇದೇ ಹಗಲು ರಾತ್ರಿ ಗಾಂಧೀಜಿ ಕೇಳಿಕೊಳ್ಳುತ್ತಿದ್ದರು. ಸತ್ಯವನ್ನು ಅನುಸರಿಸಬೇಕು. ಹರಿಶ್ಚಂದ್ರ ಸತ್ಯಕ್ಕಾಗಿ ಪಟ್ಟ ಕ್ಲೇಶವನ್ನೆಲ್ಲ ಆಪತ್ತುಗಳನ್ನೆಲ್ಲ ತಾವು ಪಡೆಯಬೇಕೆಂದು ಅವರ ಮನಸ್ಸಿನಲ್ಲಿ ಸ್ಫೂರ್ತಿ ತುಂಬಿದ ಆದರ್ಶವಾಗಿತ್ತು. ಗಾಂಧೀಜಿಯವರ ಪ್ರೌಢಶಾಲೆಯಲ್ಲಿ ಓದುತ್ತಿರುವಾಗ ಪರೀಕ್ಷಾ ಕೊಠಡಿಯಲ್ಲಿ ಯಾವ ಘಟನೆ ನಡೆಯಿತು? ಇನ್ಸ್ಪೆಕ್ಟರ್ ಮಿ ಗೈಲ್ಸ್ ಪರಿ ಪರಿಶೀಲನೆಗಾಗಿ ಶಾಲೆಗೆ ಬಂದಿದ್ದರು. ಅವರ ಮೊದಲನೇ ತರಗತಿ ವಿದ್ಯಾರ್ಥಿಗಳಿಗೆ ಐದು ಪದಗಳನ್ನು ಬರೆಯಲು ಕೊಟ್ಟರು. ಅವುಗಳ ಪೈಕಿ ಕೆಟಲ್ ಎಂಬ ಪದವೂ ಒಂದು. ಅವರು ಅವನ್ನು ತಪ್ಪಾಗಿ ಬರೆದರು. ಅವರು ಉಪಾಧ್ಯಾಯರು ತಮ್ಮ ಪಾದರಕ್ಷೆಯ ತುದಿಯಿಂದ ಅವನನ್ನು ಎಚ್ಚರಿಸಲು ಪ್ರಯತ್ನಿಸಿದರು. ಅವರು ಆ ಸೂಚನೆಯಂತೆ ನಡೆಯಲಿಲ್ಲ. ಮುಂದಿನ ಹುಡುಗನ ಸ್ಲೇಟನ್ನು ನೋಡಿಕೊಂಡು ಅವರು ತಪ್ಪನ್ನು ತಿದ್ದಿಕೊಳ್ಳಬೇಕೆಂಬ ಅವರ ಉಪಾಧ್ಯಾಯರ ಉದ್ದೇಶ. ಅದು ಅವರಿಗೆ ಒಪ್ಪಿಗೆ ಆಗಲಿಲ್ಲ. ಏಕೆಂದರೆ ನಾವು ಕಾಪಿ ಮಾಡದಂತೆ ನೋಡಿಕೊಳ್ಳುವುದು ಉಪಾಧ್ಯಾಯರ ಕೆಲಸವೆಂದು ಅವರು ತಿಳಿದಿದ್ದರು. ಆದರೆ ಪರಿಣಾಮವಾಗಿ ಅವರನ್ನು ಹೊರತು ಉಳಿದ ಹುಡುಗರೆಲ್ಲ ಐದು ತಪ್ಪುಗಳನ್ನು ಸರಿಯಾಗಿ ಐದು ಪದಗಳನ್ನು ಸರಿಯಾಗಿ ಬರೆದಿದ್ದರು. ಅವರೊಬ್ಬನೇ ದಡ್ಡ ಇದ್ದ ಇದ್ದಾದ ಮೇಲೆ ಉಪಾಧ್ಯಾಯರು ಅವರ ಮೂರ್ಖತನವನ್ನು ಅವರಿಗೆ ತೋರಿಸುವುದಕ್ಕೆ ಪ್ರಯತ್ನಪಟ್ಟರು. ಆದ್ದರಿಂದ ಅವರಿಗೆ ವೃಥಾ ಶ್ರಮವಾಯಿತು ಹೊರತು ಕಾಪಿ ಮಾಡುವ ಕಲೆ ನನಗೆ ಕೊನೆಗೂ ಬರಲೇ ಇಲ್ಲ. ಗಾಂಧೀಜಿಯವರಿಗೆ ಬಾಲ್ಯದಲ್ಲಿ ಶ್ರವಣನ ಪಿತೃಭಕ್ತಿ ಹಾಗೂ ಸತ್ಯ ಹರಿಶ್ಚಂದ್ರ ನಾಟಕಗಳು ಯಾವ ರೀತಿ ಪ್ರಭಾವ ಬೀರಿತು? ಅವರ ತಂದೆ ಕೊಂಡುಕೊಂಡ ಬಂದಿದ್ದ ಒಂದು ಪುಸ್ತಕ ಕೊಂಡುಕೊಂಡು ಬಂದಿದ್ದ ಒಂದು ಪುಸ್ತಕ ಅವರ ಕಣ್ಣಿಗೆ ಬಿತ್ತು. ಅದರ ಹೆಸರು ಶ್ರವಣನ ಪಿತೃಭಕ್ತಿ ನಾಟಕ. ಅದನ್ನು ಅವರು ಅತ್ಯಂತ ಆಸಕ್ತಿಯಿಂದ ಓದಿದರು. ಅದೇ ಸಮಯದಲ್ಲಿ ಸಂಚಾರಿ ಬೊಂಬೆ ಪ್ರದರ್ಶಕರು ಅವರ ಊರಿಗೆ ಬಂದರು. ಅವರು ಅವರು ಅವರಿಗೆ ತೋರಿಸಿದ ಒಂದು ಚಿತ್ರ ಶ್ರವಣನು ಶ್ರವಣನ ತನ್ನ ಕುರುಡ ತಂದೆ ತಾಯಿಯರನ್ನು ಅಡ್ಡೆಯಲ್ಲಿ ಕೂರಿಸಿಕೊಂಡು ಅದನ್ನು ಹೆಗಲಿನ ಮೇಲೆ ಹೊತ್ತುಕೊಂಡು ಯಾತ್ರೆಗಾಗಿ ಹೋಗುತ್ತಿದ್ದ ಚಿತ್ರ. ಆ ಪುಸ್ತಕ, ಆ ದೃಶ್ಯ ಎರಡೂ ಅವರ ಅಂತರಂಗದಲ್ಲಿ ಶಾಶ್ವತವಾಗಿ ಅಂಕಿತವಾದವು. ಮತ್ತೊಂದು ನಾಟಕಕ್ಕೆ ಸಂಬಂಧಿಸಿದಂತೆ ಇದೇ ಬಗೆಯ ಪ್ರಸಂಗ ನಡೆಯಿತು. ಆ ಕಾಲದಲ್ಲಿ ಒಂದು ನಾಟಕ ಮಂಡಳಿಯವರು ಪ್ರದರ್ಶಿಸುತ್ತಿದ್ದ ನಾಟಕವೊಂದನ್ನು ನೋಡಲು ಅವರ ತಂದೆಯವರು ಅವರಿಗೆ ಅನುಮತಿ ಕೊಟ್ಟಿದ್ದರು. ಅದು ಹರಿಶ್ಚಂದ್ರ ನಾಟಕ. ಅದು ಅವರ ಮನಸ್ಸನ್ನು ಸೂರೆಗೊಂಡಿತ್ತು. ಅದನ್ನು ಎಷ್ಟು ನೋಡಿದರೂ ಅವರಿಗೆ ತೃಪ್ತಿಯೇ ಆಗಲಿಲ್ಲ. ಆದರೆ ಎಷ್ಟೋ ಸಲ ನೋಡಲು ಅನುಮತಿ ಕೊಟ್ಟರು. ಆದರೆ ಹುಚ್ಚು ಅವರನ್ನು ಹೆಗಲ ರಾತ್ರಿ ಹಗಲು ರಾತ್ರಿ ಬಿಡಲೇ ಇಲ್ಲ. ಲೆಕ್ಕವಿಲ್ಲದಷ್ಟು ಸಲ ನಾನು ಹರಿಶ್ಚಂದ್ರ ಸತ್ಯಕ್ಕಾಗಿ ಪಟ್ಟ ಕ್ಲೇಶವನ್ನೆಲ್ಲ ಆಪತ್ತುಗಳನ್ನೆಲ್ಲ ಅವರು ಪಡಬೇಕು. ಇದೊಂದು ಅವರ ಮನಸ್ಸಿನಲ್ಲಿ ಸ್ಫೂರ್ತಿ ತುಂಬಿದ ಆದರ್ಶ. ವಿರುದ್ಧಾರ್ಥಕ ಪದಗಳು ಸತ್ಯ, ಅಸತ್ಯ, ಹಗಲು, ರಾತ್ರಿ, ಯೋಗ್ಯ, ಅಯೋಗ್ಯ, ದಡ್ಡ, ಜಾಣ, ಪ್ರಶ್ನೆ, ಉತ್ತರ, ಆಸಕ್ತಿ, ನಿರಾಸಕ್ತಿ. ಬಿಡಿಸಿ ಬರೆ. ನ್ಯಾಯಾಲಯ ನ್ಯಾಯ ಪ್ಲಸ್ ಆಲಯ, ವಿದ್ಯಾಭ್ಯಾಸ ವಿದ್ಯೆ ಪ್ಲಸ್ ಅಭ್ಯಾಸ, ವಿದ್ಯಾರ್ಥಿ ವಿದ್ಯೆ ಪ್ಲಸ್ ಅರ್ಥಿ, ಶಾಲೆಯನ್ನು ಶಾಲೆ ಪ್ಲಸ್ ಅಣ್ಣು, ಮತ್ತೊಂದು ಮತ್ತು ಪ್ಲಸ್ ಒಂದು, ತತ್ಸಮ ತದ್ಭವ, ಅಕ್ಷರ ಅಕ್ಕರ, ಪುಸ್ತಕ ವರುಷ ವಶ ದಿಶ, ನಿತ್ಯ ನಿಚ್ಚ, ಕತೆ ಕತೆ, ಪುಸ್ತಕ ಹೊತ್ತಿಗೆ. ಸ್ವಂತ ವಾಕ್ಯ. ಅಕ್ಷರಶಃ ಗಾಂಧೀಜಿಯವರ ಮಾತುಗಳು ಅಕ್ಷರಶಃ ನಂಬುವಂಥದ್ದು. ಸೋರಗೊಳ್ಳು ನಮ್ಮ ಶಿಕ್ಷಕರ ಮಾತು ನಮ್ಮ ಮನವನ್ನು ಸೂರೆಗೊಳ್ಳುತ್ತದೆ. ಸ್ಫೂರ್ತಿ ಸ್ವಾಮಿ ವಿವೇಕಾನಂದರ ಮಾತುಗಳು ನಮಗೆ ಸ್ಫೂರ್ತಿಯಾಗುವಂತಿವೆ. ಆದರ್ಶ ನನಗೆ ಗಾಂಧೀಜಿಯವರು ಆದರ್ಶವಾಗಿದ್ದಾರೆ. ಕರ್ತವ್ಯ ನಾವು ಗುರು ಹಿರಿಯರ ಮಾತುಗಳನ್ನು ಕೇಳುವುದು ನಮ್ಮ ಕರ್ತವ್ಯ. ಸಂದರ್ಭ ವಿಮರ್ಶೆ ಬರೆಯಿರಿ. ಹಿರಿಯರ ಅನ್ನ ಅನತಿಯನ್ನು ಪಾಲಿಸುವುದು ನಮ್ಮ ಕರ್ತವ್ಯ. ಆಯ್ಕೆ. ಈ ವಾಕ್ಯವನ್ನು ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅನುವಾದಿಸಿದ ಗಾಂಧೀಜಿಯವರ ಆತ್ಮಚರಿತ್ರೆಯ ಗಾಂಧೀಜಿಯ ಬಾಲ್ಯ ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಗಾಂಧೀಜಿಯವರು ಬಾಲ್ಯದಲ್ಲಿ ಪ್ರೌಢಶಾಲೆಯ ಪರೀಕ್ಷಾ ಕೊಠಡಿಯಲ್ಲಿ ಅಧ್ಯಾಪಕರ ಕಾಪಿ ಮಾಡಲು ಸೂಚಿಸಿದ್ದರು. ಇದು ಅವರಿಗೆ ಒಪ್ಪಿಗೆ ಆಗಲಿಲ್ಲ. ಅನಂತರ ಆ ಉಪಾಧ್ಯಾಯರ ಇತರ ದೋಷಗಳು ತಿಳಿದು ಬಂದರೂ ಅವರಲ್ಲಿ ಪೂಜ್ಯ ಭಾವನೆ ಕಡಿಮೆಯಾಗಲಿಲ್ಲ. ಆಗ ಗಾಂಧೀಜಿಯವರು ಈ ಮಾತನ್ನು ಹೇಳುತ್ತಾರೆ, ಇಗೋ ಇಲ್ಲಿ ನಿನಗೊಂದು ಆದರ್ಶವಿದೆ, ಅದನ್ನು ಅನುಸರಿಸು. ಈ ವಾಕ್ಯವನ್ನು ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅನುವಾದಿಸಿದ ಗಾಂಧೀಜಿಯವರ ಆತ್ಮಚರಿತ್ರೆ ಗಾಂಧೀಜಿಯ ಬಾಲ್ಯ ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಗಾಂಧೀಜಿಯವರು ಬಾಲ್ಯದಲ್ಲಿ ಓದಿದ ಶ್ರವಣ ಪಿತೃಭಕ್ತ ಎಂಬ ಪುಸ್ತಕ ಹಾಗೂ ಬೊಂಬೆ ಪ್ರದರ್ಶಕರು ತೋರಿಸಿದ ಶ್ರವಣನ ಚಿತ್ರಗಳು ಅವರ ಅಂತರಂಗದಲ್ಲಿ ಅಂಕಿತವಾದವು. ಆ ಸಂದರ್ಭದಲ್ಲಿ ಗಾಂಧೀಜಿ ಮೇಲಿನಂತೆ ಹೇಳಿಕೊಂಡರು, ಎಲ್ಲರೂ ಏಕೆ ಹರಿಶ್ಚಂದ್ರನಂತೆ ಸತ್ಯಸಂಧರಾಗಿರಬಾರದು? ಈ ವಾಕ್ಯವನ್ನು ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅನುವಾದಿಸಿದ ಗಾಂಧೀಜಿಯವರ ಆತ್ಮಚರಿತ್ರೆ ಗಾಂಧೀಜಿಯ ಬಾಲ್ಯ ಎಂಬ ಪದ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಗಾಂಧೀಜಿಯವರು ಬಾಲ್ಯದಲ್ಲಿ ನೋಡಿದ ಹರಿಶ್ಚಂದ್ರ ನಾಟಕ ಅವರ ಮನಸ್ಸನ್ನು ಸೂರೆಗೊಂಡಿತ್ತು. ಲೆಕ್ಕವಿಲ್ಲದಷ್ಟು ಸಲ ತಾವೇ ಹರಿಶ್ಚಂದ್ರನಾಗಿ ನಾಟಕವನ್ನು ಅಭಿನಯಿಸಿಕೊಂಡರು. ಎಲ್ಲರೂ ಏಕೆ ಹರಿಶ್ಚಂದ್ರನ ಸತ್ಯಸಂಧರಾ ಸಂಧರಾಗಿರುವಾರದು ಬಾರದು ಎಂಬ ಪ್ರಶ್ನೆಯನ್ನು ಹಗಲು ರಾತ್ರಿ ಕೇಳಿಕೊಳ್ಳುತ್ತಿದ್ದರು. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.